ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಬೇಳೆ ಹಾಗೂ ಮಿಕ್ಸ್ ತರಕಾರಿಗಳನ್ನ ಹಾಕಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ನೋಡಿ. ಸಾಮಗ್ರಿಗಳು: ಈರುಳ್ಳಿ, ಟೊಮೆಟೊ, ತರಕಾರಿಗಳು, ಬೇಳೆ, ಉಪ್ಪು, ಸಾರಿನ ಪುಡಿ, ಎಣ್ಣೆ, ಸಾಸಿವೆ ಹಾಗೂ ಕಾಯಿ ತುರಿ. ಈಗ ಒಂದು ಕುಕ್ಕರ್ಗೆ ನಾವು ತೆಗೆದಿಟ್ಕೊಂಡಿರ್ತಕ್ಕಂಥ 1 ಕಪ್ಪು ಬೇಳೆನ ತೊಳೆದು ಹಾಕ್ಕೋತಾ ಇದ್ದೀನಿ. ಮೊದಲಿಗೆ ನಾವು ಟೊಮೊಟೊ ಹಾಕ್ಕೊಂಬಿಡೋಣ. ನಾನಿಲ್ಲಿ 5 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಬೇಯಿಸ್ಕೊಂಡು ರುಬ್ಬೋದ್ರಿಂದ ಸಾಂಬಾರಿಗೆ ರುಚಿ ಚೆನ್ನಾಗಿ ಬರುತ್ತೆ. ಹಾಗೂ 1 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ, ಅದು ಉಕ್ಕಬಾರ್ದು ಅನ್ನೋ ದೃಷ್ಟಿಯಿಂದ. ನೋಡಿ, ಈಗ ಒಂದು ಸೀಟಿ ಆಯಿತು. ಈಗ ಬೆಂದಿರ್ತಕ್ಕಂಥ ಟೊಮೆಟೊನ ನಾವು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಬಿಡೋಣ. ಈ ರೀತಿ ಟೊಮೊಟೊ ಬೇಯಿಸಿ ಸಾರು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಹಸಿ ಟೊಮೊಟೊನೇ ಎಲ್ಲ ಫಸ್ಟು ರುಬ್ಬಿ ಒಗ್ಗರಣೆ ಕೊಟ್ಟು ಕುಕ್ಕರ್ಗೆ ಒಟ್ಟಿಗೆ ಕೂಗಿಸ್ಕೊಂಡ್ಬಿಡ್ತಾರೆ. ಆ ಟೇಸ್ಟ್ಗೂ ಈ ಟೇಸ್ಟ್ಗೂ ವ್ಯತ್ಯಾಸ ನೀವೇ ನೋಡ್ಕೊಳ್ಳಿ, ಇದು ತುಂಬ ರುಚಿಯಾಗಿರುತ್ತೆ. ಈಗ ಸ್ವಲ್ಪ ಹುಣಸೆಹಣ್ಣು, ತುಂಬ ಹಾಕ್ಬಾರ್ದು ನೋಡಿ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣನ್ನ ಟೊಮೊಟೊ ಬಿಸಿ ನೀರು ಬೇಕಾದರೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಅದೇ ಕುಕ್ಕರ್ಗೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ತರಕಾರಿಗಳನ್ನ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಇದು ಒಂದು ಸೀಟಿ ಆಗಲಿ. ನಾವು ನುಗ್ಗೆಕಾಯಿನ ಈ ಸಮಯದಲ್ಲಿ ಸೇರಿಸಲ್ಲ. ಈಗ ರುಬ್ಬೋದಕ್ಕೆ ಏನೇನು ಹಾಕೋದು ಅಂತ ನೋಡೋಣ. ಅರ್ಧ ಬಟ್ಲು ಕಾಯಿ ತುರಿ, ಮತ್ತು ಬೇಯಿಸಿಟ್ಕೊಂಡಿದ್ವಲ್ಲ ಟೊಮೆಟೊ ಹಾಗೂ ಸ್ವಲ್ಪ ಹುಣಸೆಹಣ್ಣು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಈರುಳ್ಳಿನ ಹೆಚ್ಚಿ ಹಾಕ್ಕೋತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ನಾವು ಮನೆಯಲ್ಲೇ ಮಾಡ್ಕೊಂಡಿರ್ತಕ್ಕಂಥ ಸಾಂಬಾರು ಪುಡಿ 2 ಸ್ಪೂನ್ ಸೇರಿಸ್ತಾ ಇದ್ದೀನಿ. ಆ ಸಾಂಬಾರು ಪುಡಿ ಮಾಡೋದನ್ನು ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವಾಗಲಾದರೂ. ನೋಡಿ, ಈಗ ತರಕಾರಿಗಳು ಬೆಂದಿದೆ. ಮತ್ತು ನಾವು ಖಾರನೂ ರುಬ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಬೇಳೆ ತರಕಾರಿ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಈಗ ಮಸಾಲೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಹಾಕ್ಕೊಂಬಿಡೋಣ. ನುಗ್ಗೆಕಾಯಿನ ತರಕಾರಿ ಜೊತೆ ನಾವು ಕುಕ್ಕರ್ಲಿ ಹಾಕಿ ಬೇಯಿಸಿ ಕೂಗಿಸ್ಕೊಂಬಿಟ್ರೆ ಏನಾಗುತ್ತೆ, ಎಲ್ಲ ಕದ್ರಕೊಂಡಂಗೆ ಆಗ್ಬಿಡುತ್ತೆ, ನಮಗೆ ನುಗ್ಗೆಕಾಯಿ ಹೋಳುಗಳು ಸಿಗಲ್ಲ. ಅದಕ್ಕೆ ನೋಡಿ, ಈಗ ಒಂದು ಕುದಿ ಕುದಿಯೋಕ್ಕೆ ಶುರುವಾಗುತ್ತಲ್ಲ, ಕುದಿಯೋಕ್ಕೆ ಶುರುವಾದಾಗ ನಾವು ಈ ಸಮಯದಲ್ಲಿ ನುಗ್ಗೆಕಾಯಿ ಸೇರಿಸ್ಬೇಕು. ಈಗ ಸಾರು ಮುಕ್ಕಾಲು ಭಾಗ ಕುದ್ದಿದೆ. ಈ ಸಮಯದಲ್ಲಿ ಒಂದು ದಪ್ಪ ಟೊಮೊಟೊ ತೊಗೊಂಡು ಹಾಗೆ ಹೆಚ್ಚಿಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ಪಕ್ಕದಲ್ಲಿ ಒಂದು ಬಾಣಲಿಗೆ ನಾವು ಎಣ್ಣೆ, ಸ್ವಲ್ಪ ತುಪ್ಪ, ಸಾಸಿವೆ ಹಾಕ್ಕೊಳ್ಳೋಣ. ನೋಡಿ, ಎಲ್ಲರೂ ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಸಾಸಿವೆ ಚಿಟಪಟ ಅಂತು. ಈ ಸಮಯದಲ್ಲಿ ನಾವು ಅಂದಮೇಲೆ ಈರುಳ್ಳಿ ಹಾಗೂ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೋಬೇಕು. ಈ ಥರ ಕೊನೆಯಲ್ಲಿ ಒಗ್ಗರಣೆ ಕೊಡೋದ್ರಿಂದ ಸಾರು ರುಚಿ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಬಣ್ಣ ಬದಲಾಯಿಸೋವರೆಗೂ ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಸಾರು ಈ ಒಗ್ಗರಣೆ ಹಾಕಿದ್ಮೇಲೆ ಸಾರನ್ನು ಮತ್ತೆ ನಾವು ಕುದಿಸೋದಿಲ್ಲ. ಹಾಗಾಗಿ ಈರುಳ್ಳಿ ಸ್ವಲ್ಪ ಉಪ್ಪು ಹಿಡೀಲಿ ಅನ್ನೋ ಉದ್ದೇಶದಿಂದ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ. ಈ ಥರ ತಿರುಗಿಸ್ಕೊಂಡು ಬಣ್ಣ ಬದಲಾಯಿಸಿದ ಮೇಲೆ ನೋಡಿ, ಇಷ್ಟಾದರೆ ಸಾಕು. ಮುಕ್ಕಾಲು ಭಾಗ ಆಗಿದೆ, ಹಿಂಗಿರಬೇಕು. ಇದನ್ನೀಗ ನಾವು ಸಾರೆಲ್ಲ ಕುದ್ದು ರೆಡಿ ಇದೆಯಲ್ವ, ಆ ಸಾಂಬಾರು ಪಾತ್ರೆಗೆ ಒಗ್ಗರಣೆನ ಸೇರಿಸೋಣ. ಇಲ್ಲಿ ಇನ್ನೊಂದು ಟ್ರಿಕ್, ಸಾರು ಟೇಸ್ಟ್ ಹೆಚ್ಚಬೇಕು ಅಂದರೆ ನೋಡಿ, ನಾವು ಒಗ್ಗರಣೆ ಹಾಕಿರ್ತೀವಲ್ಲ, ಆ ಪಾತ್ರೆನ ಈ ರೀತಿ ಒಳಗದ್ದರೆ ಆ ಚಿಟಿ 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 ಅಂತ ಶಬ್ದ ಬರುತ್ತಲ್ಲ, ಸ್ಮೋಕಿ ಸ್ಮೋಕಿ ಸ್ಮೆಲ್ ಬರುತ್ತೆ ಅವಾಗ. ಆ ಸ್ಮೆಲ್ಲು ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು ರೆಡಿ ಇದೆ. ಎಲ್ಲರೂ ಮಾಡಿ ನೋಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ. ಇನ್ನೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. ನಮಸ್ಕಾರ ಎಲ್ಲರಿಗೂ.